ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ವೇದ ಮೂವಿದು ಅರಳದ ಮಲ್ಲಿಗೆ ಸಾಂಗ್ ಹೇಳಿದ್ದೀನಿ. ಸಾಂಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದೆ ಕೈಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ, ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಕೆ, ಅರಗಿಳಿ ಮರಗಿಳಿ ಕುಳಿತಿರೋ ಮರದಲ್ಲಿ, ಗಡುಗನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮಲ್ಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ. ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆಂತರು ಅಂಟಿದ ಕೈಗಳಲ್ಲಿ, ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ, ಸುಟ್ಟಿದೆ ಬಾಳ ಬೇರು ಕಾಯೋರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೂರು ಧುಮುಕಬೇಕು ಜೋರು, ಅಳು ಅಳು ಹೊರಬರಲಿ ಎದೆಯ ಬಿಕ್ಕಳಿಕೆ, ಅರಳದ ಕಿರುಮಲ್ಲಿಗೆ ಆಯಿತೇ ಮೈ ಮಲ್ಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲ.
ಪ್ರಯತ್ನ ಪಟ್ಟಿದ್ದೀನಿ ಹಾಡು ಹೇಳೋಕ್ಕೆ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇದೇ ಥರ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಶುಭರಾತ್ರಿ.